ಅಸ್ಥಿರ ಮಾಡೋದಕ್ಕೆ ರೆಡಿ ಇದ್ದರು ಕೋಟಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರು ಆ ರೀತಿ ಹೇಳಿಕೆಯನ್ನು ಕೊಡಬೇಕಾದ್ರೆ ಅವರಿಗೆ ಒಂದಿಷ್ಟು ಮಾಹಿತಿ ಇರಲೇಬೇಕು ಹಾಗಾಗಿ ಅವರು ಹೇಳಿರ್ತಾರೆ ಅವ್ರು ಹೇಳಿರೋದ್ರಲ್ಲಿ ಅರ್ಥ ಇದೆ ಭಾರತೀಯ ಜನತಾ ಪಾರ್ಟಿಯವರು ಮತ್ತು ಜನತಾದಳದವರು ಈ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಎಲ್ಲ ಪ್ರಯತ್ನವನ್ನು ಸತತವಾಗಿ ಮಾಡ್ತಾ ಇದ್ದಾರೆ ಗೂಢ ಮಾಡ್ತಾರೆ ಇನ್ನೊಂದು ಮಾಡ್ತಾರೆ ಏನೇ ಒಂದು ಅವರ ಕಾರ್ಯಕ್ರಮ ಇದ್ದರೂ ಕೂಡ ಈ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಹೊರಟಿದ್ದಾರೆ ಅವರಿಗೆ ಅದು ಸಾಧ್ಯ ಇಲ್ಲ ಅಂತಲೂ ಕೂಡ ಗೊತ್ತಿದೆ ಆದರೂ ಕೂಡ ಈಗ ಶಾಸಕರಿಗೆ ಆಮಿಷ ತೋರಿಸಿ ಅವರಿಗೆ ಇದೊಂದು ಒಂದು ಒಂದು ರೀತಿಯಲ್ಲಿ ಇದು ಒಂದು ಹ್ಯಾಬಿಚುವಲ್ ಇದು ಆಗಿಬಿಟ್ಟಿದೆ ಮಹಾರಾಷ್ಟ್ರದಲ್ಲಿ ನಲವತ್ತೆರಡು ಜನರಿಗೆ ಅವರು ಹಣ ಕೊಟ್ಟು ಮತ್ತೊಂದು ಎಲ್ಲ ಮಾಡಿ ಅವ್ರನ್ನ ತೊಗೊಂಡ್ರು ಅಂತೇಳಿ ಅಲ್ಲಿ ಹೇಳ್ತಾರೆ ಅದೇ ರೀತಿ ಅವರು ಸರ್ಕಾರ ಅಲ್ಲಿ ಕೆಡವಿದ್ರು ಸರ್ಕಾರ ಮಾಡಿಕೊಂಡ್ರು ಇಲ್ಲಿ ಹಿಂದೆ ಎಲ್ಲ ಮಾಡಿದ್ದಾರೆ ಈಗಲೂ ಕೂಡ ಆ ಪ್ರಯತ್ನ ಮಾಡ್ತಾ ಇರ್ಬೋದು ಮಾನ್ಯ ಮುಖ್ಯಮಂತ್ರಿಗಳ ಗಂಭೀರ ಆರೋಪದಲ್ಲಿ ಖಂಡಿತವಾಗಿ ಏನಾದರೂ ಮಾಹಿತಿ ಇರಲೇಬೇಕು ಸದೃಢ ಸರ್ಕಾರವನ್ನು ಬೆಳೆಸುವ ಕೆಲಸ ಮಾಡ್ತಾರೆ ಅದು ಜನ ತೀರ್ಮಾನ ಮಾಡಬೇಕು ಜನ ಗಮನಿಸ್ತಾರೆ ಇದನ್ನೆಲ್ಲ ಜನ ಏನು ಕಣ್ಮುಚ್ಕೊಂಡು ಎಲ್ಲವನ್ನೂ ತಗೊಳ್ಳೋದಿಲ್ಲ ಒಂದೊಂದು ಸಾರಿ ಅವ್ರಿಗೆ ತಪ್ಪು ಕಲ್ಪನೆಗಳು ಬರ್ಬೋದು ಆದರೆ ನಾವು ಕೂಡ ಜನ ಸಮುದಾಯದ ಮುಂದೆ ಹೋಗಿ ಹೇಳ್ತೀವಿ ಅವ್ರನ್ನೇನು ಅಷ್ಟೊಂದು ಸುಲಭನಾಗಿ ಜನ ಒಪ್ಕೊಳ್ಳೋದಿಲ್ಲ ತಿರಸ್ಕಾರ ಮಾಡ್ತಾರೆ ಸರಿಗ ಸ್ವತಂತ್ರ ಅದೇ ನೂರ ಮೂವತ್ತಾರು ಸ್ಥಾನ ಇದೆ ಇವರು ಈ ರೀತಿಯಾಗಿ ಮಾಡ್ತಾ ಕೆಲಸ ಆತಂಕದಲ್ಲೇ ಇನ್ನೂ ಮೂರು ವರ್ಷ ಅಧಿಕಾರ ನಡೆಸುವಂಥ ಪರಿಸ್ಥಿತಿ ಆತಂಕ ಇಲ್ಲ ನಮಗೆ ಆತಂಕ ಏನಿಲ್ಲ ನಾವು ಅದನ್ನು ಎದುರಿಸ್ತೇವೆ ನಾವು ಸರ್ಕಾರವನ್ನು ಅಸ್ಥಿರ ಮಾಡೋದಕ್ಕಾಗಲಿ ಸರ್ಕಾರ ಕೆಡೋದಕ್ಕೆ ಬಿಡೋದಿಲ್ಲ ಅದರಿಂದ ನಮಗೇನದು ಅದರ ಆತಂಕ ನಮಗಿಲ್ಲ ಆದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಈ ರೀತಿ ಈ ಥರ ಬೆಳವಣಿಗೆಗಳಾಗಬಾರ್ದಲ್ಲ ಇಷ್ಟೊಂದು ದೊಡ್ಡ ಮ್ಯಾಂಡೇಟನ್ನು ಕೊಡಿದ್ರೆ ಒಂದು ಪಕ್ಷಕ್ಕೆ ಅದನ್ನು ಇವರು ಈ ರೀತಿ ಮಾಡೋದು ಸರಿ ಕಾಣಿಸಿದ್ರು ಜನಗಳ ಮುಂದೆ ಹೋದಾಗ ಅವರು ಹೇಳ್ಕೊಳ್ಳಿ ಏನಾದರೂ ನಮ್ಮಲ್ಲಿ ತಪ್ಪುಗಳಿದ್ದರೆ ಜನಗಳ ಮುಂದೆ ಹೇಳಿ ಜನ ತೀರ್ಮಾನ ಮಾಡ್ತಾರೆ ಆದರೆ ಈ ರೀತಿ ಮಾಡೋದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರಿಯಿಲ್ಲ ಅದು ಉತ್ತರ ಪ್ರದೇಶದ ಬುಲ್ಡೋಜರ್ ನಾಯಕ ಶುಭ ಆಗಿರುತ್ತೆ